ವಾರದ ಸಂಚಿಕೆಯಲ್ಲಿ ಬೃಂದಾಗೆ ವಿವೇಕ್ ಅವರು ಹೇಳ್ತಾರೆ, ನೋಡು ಎಲ್ಲರೂ ಸೇರಿ ನಮಗೆ ದ್ರೋಹ ಮಾಡ್ತಾರೆ, ಯಾಕೆ ಹೇಳು ನಮಗೆ, ಯಾಕಂದ್ರೆ ಹೇಳೋರು ಕೇಳೋರು ಯಾರು ಇಲ್ಲ ಅಂತಾನೆ ತಾನೆ ಅಂತ ಹೇಳ್ತಾರೆ. ಹಾಗಲ್ಲ ವಿವೇಕ್ ಅಂತ ಅನಿಕಾ ಅವರು ಹೇಳ್ತಾರೆ. ನೋಡು, ಅಗಸ್ತ್ಯ ಮೇಲೆ ಬೃಂದ ತುಂಬಾ ಪ್ರೀತಿ ಇಟ್ಕೊಂಡಿದ್ದಾಳೆ, ನಮ್ಮಿಬ್ಬರ ಪ್ರೀತಿನ ಉಳಿಸೋದಕ್ಕೆ ಆ ಥರ ಮಾಡಿದ್ದಾರೆ ಅಂತ ಹೇಳ್ತಾರೆ. ಹೌದು ವಿವೇಕ್ ಅಂತ ಅಂಬಿಕಾ ಅವರು ಹೇಳ್ತಾರೆ. ನನ್ನ ಮಗ ನನ್ನ ಮಗ ನನಗೋಸ್ಕರ, ಅನಿಕಾಗೋಸ್ಕರ, ನನಗೋಸ್ಕರ ಈ ಮದುವೆ ಆಗ್ತಾನೆ ಅಂತ ಅನ್ಕೊಂಡಿದ್ವಿ ಅಂತ ಹೇಳ್ತಾರೆ. ಸಾಕು ಸಾಕು, ಇದ್ರ ಮೇಲೆ ಏನು ರೀಸನ್ಸ್ ಬೇಡ ನನಗೆ, ಸಾಕು ಅಂತ ಹೇಳ್ತಾರೆ. Please bro bro please bro ಅಂತೆ. ನನಗೆ ಗೊತ್ತು ನನ್ನ ಕೋಪ ಕಿರಿಚಾಟಕ್ಕೆ ಹೆದರ್ಕೊಂಡು ನನ್ನ ಮೇಲೆ, ಹಾಗಾಗಿ ನೀವು ನನ್ನಿಂದ ಆ ವಿಷಯನ ಮುಚ್ಚಿಟ್ರಲ್ಲ ಅಂತ ಹೇಳ್ತಾರೆ. ನನ್ನನ್ನು ಅಷ್ಟು ಕ್ರೂರಿ ಅನ್ಕೊಂಡ್ರ ಅತ್ತೆ ಅಂತ ಹೇಳ್ತಾರೆ ಬೃಂದ. ಅಗಸ್ತ್ಯ ನೀವು ಹಾಗೆ ಅನ್ಕೊಂಡ್ಬಿಟ್ರಲ್ಲ ಬೃಂದ ಹೇಳ್ತಾಳೆ. ನಾನಿಷ್ಟಪಟ್ಟಿರೋದನ್ನ ನನ್ನನ್ಗೆ ಅದನ್ನ ಪಡ್ಕೊಳ್ಳೋದಕ್ಕೆ ರೈಟ್ಸ್ ಇದೆ ಅಂದಮೇಲೆ ನಿಮಗೂ ರೈಟ್ಸ್ ಇರಲ್ವಾ ನೀವು ಇಷ್ಟಪಟ್ಟಿದ್ದನ್ನ ತೆಗೆದುಕೊಳ್ಳೋಕೆ ಅಂತ ಅಗಸ್ತ್ಯ ಅವ್ರಿಗೆ ಬೃಂದ ಅವರು ಹೇಳ್ತಾಳೆ ಅಂತ ಹೇಳ್ತಾರೆ. ಎಲ್ಲರೂ ನನ್ನ ಕ್ಷಮಿಸ್ಬಿಟ್ರಿ ಅಂತ ಹೇಳ್ತಾರೆ ಬೃಂದ. ಕೈ ಮುಗಿದು ಹೇಳ್ತಾರೆ ಅಲ್ಲಿ ಚೇರ್ ಮೇಲೆ ಕುತ್ಕೊಂಡು, ಅಭಿ ನೀ ಯಾಕೆ ಸಾರಿ ಕೇಳ್ತಾ ಇದೀಯ? ಸಾರಿ ಕೇಳ್ಬಾಕಿಗಿರೋದು ಇವ್ರುಗಳು ಮೋಸ ಮಾಡಿ ಈಗ ಸುಮ್ಮನೆ ನಿಂತಿದ್ದಾರಲ್ಲ, ನಾವ್ಯಾಕೆ ಸಾರಿ ಕೇಳಬೇಕು ಅಂತ ವಿವೇಕ್ ಅವರು ಹೇಳ್ತಾರೆ. ಇಷ್ಟೆಲ್ಲ ಆದ್ಮೇಲೂ ಈ ಮನೆಯಲ್ಲಿ ಇದ್ರೆ ಮರ್ಯಾದೆ ಇರಲ್ಲ ನೋಡು, ನನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ. ವಿವೇಕ್ ವಿವೇಕ್ ನಿಂತ್ಕೋ ವಿವೇಕ್ ಅಂತ ಅಂಬಿಕಾ ಅವರು ಹೇಳ್ತಾರೆ. ಹಾಗನ್ಬೇಡ, ನೀವಿಬ್ರು ನನ್ನ ಮನೆಯಲ್ಲೇ ಇರಬೇಕು, ಈಗ ನೀನು ನಮ್ಮ ಮನೆ ಅಳಿಯ ಅಂತ ಅಂಬಿಕಾ ಅವರು ಹೇಳ್ತಾರೆ. ವಿವೇಕ್ ಪ್ಲೀಸ್ ಅಂತ ಅನಿಕಾ ಅವರು ಹೇಳ್ತಾರೆ. ನನ್ನ ಬಗ್ಗೆನೂ ಯೋಚನೆ ಮಾಡಿ ಅಂತ ಹೇಳ್ತಾರೆ. ಯಾಕೆ ಯೋಚನೆ ಮಾಡಬೇಕು ನಿನ್ನ ಬಗ್ಗೆ? ಆ ಇಷ್ಟೆಲ್ಲ ಮಾಡುವಾಗ ನನ್ನ ಬಗ್ಗೆ ಆಗಲಿ ಈ ಅವಿ ಬಗ್ಗೆ ಆಗಲಿ ಯೋಚನೆ ಮಾಡಿದ್ರ ನೀವು? ಮಾಡಿದ್ರ? ವಿವೇಕ್ ಸರ್ ಪ್ಲೀಸ್ ಸರ್, ದಯವಿಟ್ಟು ಕ್ಷಮಿಸಿ ಸರ್ ಅಂತ ಕಾವೇರಿ ಅವರು ಹೇಳ್ತಾರೆ. ಎಲ್ಲರ ಪರವಾಗಿ ಕಾ ನಾನು ನಿಮಗೆ ಕ್ಷಮೆ ಕೇಳ್ತೀನಿ ಅಂತ ಹೇಳ್ತಾರೆ ಕಾವೇರಿ ಅವರು. ದಯವಿಟ್ಟು ಕ್ಷಮಿಸಿ ಸರ್ ವಿವೇಕ್ ಸರ್ ಅಂತ ಹೇಳ್ತಾರೆ. ದಯವಿಟ್ಟು ಈ ಕಾರಣಕ್ಕೋಸ್ಕರ ನೀವು ಪ್ರೀತಿಸಿದ ಜೀವನ ಬಿಟ್ಟು ಹೋಗೋದು ಎಷ್ಟು ಸರಿ ಹೇಳಿ ಅಂತ ಹೇಳ್ತಾರೆ. ಹೇಯ್, ನೀನು ಮಾತಾಡಬೇಕಾರೋ ಟೈಮಲ್ಲಿ ಬಾಯಿ ಮುಚ್ಕೊಂಡು ಸುಮ್ಮನಿದ್ರಿ, ಈಗಲೂ ಹಾಗೆ ಇರ್ಬೇಕು ನೀವು ಅಂತ ವಿವೇಕ್ ಅವರು ಕಾವೇರಿ ಅವರಿಗೆ ಹೇಳ್ತಾರೆ. ಬ್ರೋ ಬ್ರೋ ಬೇಡ ಬ್ರೋ ಬ್ರೋ, ಕಾವೇರಿ ಹೇಳೋದ್ರಲ್ಲಿ ಅರ್ಥ ಇದೆ ನನ್ನ ಲೈಫಲ್ಲಿ ನೋಡು, ನೀನು ಹತ್ತು ನೋವು ಪಡೋದು ಸರಿನಾ ಬ್ರೋ? ಅತ್ತಿಗೆ ಇದನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದಾರೆ, ನೀನು ಅವರನ್ನ ಪ್ರೀತಿಸಿ ತಾನೆ ಆಸ್ಟ್ರೇಲಿಯಾದಿಂದ ವಾಪಸ್ ಬಂದಿರೋದು ಬ್ರೋ. ಈಗ ನಿಮ್ಮಿಬ್ರು ಮದುವೆ ಆಗಿ ಹೋಗಿದೆ ಬ್ರೋ, ಖುಷಿಯಾಗಿರ್ಬೇಕು ಬ್ರೋ. ನೋಡು, ಅಗಸ್ತ್ಯ ಅವ್ರ ಮನಸ್ಸಲ್ಲಿ ಏನಿದೆ ಅಂತ ನಾವು ತಿಳ್ಕೊಬೇಕಾಗಿ ತಿಳ್ಕೊಬೇಕಾಗಿತ್ತಲ್ವಾ ಬ್ರೋ ಅಂತ ಬೃಂದ ಅವರು ಹೇಳ್ತಾರೆ. ನೋಡು, ನಾವೆಲ್ಲ ತಿಳ್ಕೊಬೇಕಾಗಿತ್ತು ಬ್ರೋ, ಮೊದಲೇ ತಿಳ್ಕೊಬೇಕಾಗಿತ್ತು ಬ್ರೋ ಅಂತ ಹೇಳ್ತಾರೆ.
ಅದಕ್ಕೆ ನಾವು ಈ ಮನೆಯಲ್ಲೇ ಇರ್ ಇರಬೇಕು bro, please bro, please bro ಅಂತ ಬೃಂದ ಅವರು ವಿವೇಕ್ ಅವರ ಕೈಯನ್ನ ಹಿಡ್ಕೊಂಡು ಹೇಳ್ತಾ ಇರ್ತಾರೆ. ಅಲ್ಲೆಲ್ಲರೂ ನಿಂತ್ಕೊಂಡಿರ್ತಾರೆ. ಶಟ್ ಅಂತ ಹೇಳಿ ಅಲ್ಲಿಂದ ವಿವೇಕ್ ಅವರು ಹೊರಟು ಹೋಗ್ತಾರೆ. ಎಲ್ಲರೂ ಬೃಂದನ್ನ ನೋಡ್ತಾ ಇರ್ತಾರೆ. ಅತ್ತಿಗೆ, ನನಗೆ ತುಂಬ ತಲೆನೋವು ಆಗ್ತಾ ಇದೆ, ನನ್ನ ಒಳಗಡೆ ಕರ್ಕೊಂಡು ಹೋಗ್ತೀರಾ ಅತ್ತಿಗೆ ಅಂತ ಹೇಳ್ತಾರೆ ಬೃಂದ ಅವರು. ಆಗ ಅನಿಕಾ ಅವರು ಅವರನ್ನ ಒಳಗಡೆ ಕರ್ಕೊಂಡು ಹೋಗ್ತಾರೆ.
ಅದ ನೀನು ಮುಚ್ಚಬೇಡ ಅಂತಂದ್ರೆ ನೀನು ಕೇಳೇ ಇಲ್ಲ.
ವೀಲ್ ಚೇರಲ್ಲೇ ಇರ್ತಾರೆ ಪಾಪ ಬೃಂದ ಅವರು, ಅವರನ್ನ ಕರ್ಕೊಂಡು ಹೋಗ್ತಾರೆ ಅನಿಕಾ ಅವರು.
ನೀನು ಮುಚ್ಚಬೇಡ ಅಂತಂದ್ರೆ ಮುಚ್ಚಲೇ ಇಲ್ಲ ಅದಕ್ಕೆ.
ಅಳಬೇಡ ಅನಿಕಾ, ತಂಗಿಗಾಗಿರೋ ದುಃಖದಿಂದ ಈ ಥರ ವಿವೇಕ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ನಾವು ಮೊದಲು ವಿಷಯ ಹೇಳ್ಬೇಕೀಗ ಇತ್ತು ಅನಿಕಾ ಅಂತ ಹೇಳ್ತಾರೆ.
ಮುಚ್ಚಿಟ್ರೆ ಬಿಸಿ ಇರ್ತೈತಿ, ಆರಾಮಾಗಿ.
ಇಂಥ ಟೈಮಲ್ಲಿ ಮನಸ್ಸಿಗೆ ಹತ್ರ ಆದವರು ಸತ್ಯನ ಮುಚ್ಚಿಟ್ರೆ ನೋವು ಆಗುತ್ತೆ ಅಂತ ಹೇಳ್ತಾರೆ.
ಇನ್ನೂ
ತಾಳ್ಮೆಯಿಂದ ಇರೇ ಅಂತ ಅನಿಕಾ ಅವ್ರಿಗೆ ಹೇಳ್ತಾರೆ. ಎಲ್ಲಿದೆ ಅಮ್ಮ ತಾಳ್ಮೆ? ಮಾಮ್, ನೀವು ಹೇಳಿದ್ರಿ ಅಂತ ನಾನು ಈ ವಿಷಯನ ಮುಚ್ಚಿಬಿಟ್ಟೆ ಅಂತ.
ಇದ ಕೆಲಸ
ಈ ಥರ ಒಂದು ಈ ವಿಷಯ ಪಾಯ್ಸನ್ ಅಮ್ಮ, ಪಾಯ್ಸನ್ ಅಮ್ಮ, ಲೈಫ್ ಲಾಂಗ್ ಇದೇ ವಿಷಯನ ಇಟ್ಕೊಂಡು ಚುಚ್ಚಿ ಚುಚ್ಚಿ ಮಾತಾಡ್ತಾ ಇದ್ರೆ ವಿವೇಕ್ ಏನಮ್ಮ ನಮ್ಮ ಸಂಸಾರದ ಗತಿ ಅಂತ ಹೇಳ್ತಾರೆ. ಚಿಚ್ಚಿ, ಆ ಥರ ಎಲ್ಲ ಯೋಚನೆ ಮಾಡಬೇಡಮ್ಮ, ವಿವೇಕ್ ಆ ಥರ ಮಾಡಲ್ಲಮ್ಮ ಅಂತ ಹೇಳ್ತಾರೆ. ಬೃಂದಾಗೆ ವಿವೇಕ್ ಅಂದ್ರೆ ಜೀವ. ಅವಳ ಸ್ಥಿತಿ ನೋಡಿದ್ರೆ ನಮಗೆ ಕರಳು ಚುರುಕಂತೆ, ಆದ್ರೆ ಅವನಿಗೆ ಯಾವ ಥರ ಅನ್ಸಿರಲ್ಲ ಹೇಳಮ್ಮ, ಕೋಪದಲ್ಲಿ ಮಾತಾಡಿರ್ತಾರೆ ಅಂತ ಹೇಳ್ತಾರೆ. ಅದೇ ಅಂತ ರವಿ ಅವ್ರು ಬರ್ತಾರೆ. ಅದ್ಗೆ ನೀವು ಈ ಥರ ಮಾಡ್ತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಂತ ರವಿ ಅವ್ರು ಹೇಳ್ತಾರೆ. ಇಲ್ಲಿ ಪ್ರಮೋದ ಅಮ್ಮ ಅವ್ರ ಯಜಮಾನ್ರ ಬಗ್ಗೆ ಜೊತೆ ಮಾತಾಡ್ತಾ ಇರ್ತಾರೆ. ನೋಡಿ, ಸತ್ಯ ಹೇಳಿದ್ಕೆ ಎಷ್ಟೆಲ್ಲ ಅವಾಂತರ ಆಗೋಯ್ತು ಅಂತ ದುಃಖ ಆಗ್ತಾ ಇದೆ. ಕಾವೇರಿ ಜೀವನ ಹಾಳಾಗೋದು ತಪ್ಪು ಅಂತ ಸಂತೋಷ ಪಡ್ಲಾ ಅಥವಾ ನನ್ನ ಮೊಮ್ಮಗಳು ಅನಿಕಾ ಜೀವನ ಹಾಳಾಗೋಗುತ್ತೆ ಅಂತ ದುಃಖ ಪಡ್ಲಾ, ಏನು ಅರ್ಥ ಆಗ್ತಾ ಇಲ್ಲ ರೀ, ಏನು ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಆಗೋದಿಲ್ಲ, ಎಲ್ಲ ಒಳ್ಳೇದಕ್ಕೆ ಆಗುತ್ತೆ ಅನ್ನೋದು ನಿಜ. ನಮ್ಮಿಂದ ಹೋದ ಜೀವ ಮತ್ತೆ ಬರೋದು ಸಾಧ್ಯ ಇಲ್ಲ ಅಂತ ಅಜ್ಜಿಯವರು ಹೇಳ್ತಾ ಇರ್ತಾರೆ. ಅವ್ರ ಮಗಳ ಜೀವನ ಆದರೂ ಚೆನ್ನಾಗಿ ರೂಪಿಸಿರಲಿ, ತಂದೆ ಆತ್ಮಕ್ಕೆ, ಅವ್ರ ತಂದೆ ಆತ್ಮಕ್ಕೆ ಆತ್ಮಕ್ಕೆ ಜೀ ಶಾಂತಿ ಸಿಗ್ಲಿ ಅಂತ ಹೇಳ್ತಾರೆ. ಇನ್ ಮುಂದಾದರೂ ಕಾವೇರಿ ಅಗಸ್ತ್ಯ ಸಂತೋಷವಾಗಿ ಸಂಸಾರ ಮಾಡಲಿ ಅಂತ ಅಜ್ಜಿಯವರು ಹೇಳ್ತಾರೆ. ಜೊತೆಗೆ ಅನಿಕಾ ಅವರ ಜೀವನ ಕೂಡ ಸಂತೋಷವಾಗಿರ್ಬೇಕು ಅಂತ ಹೇಳ್ತಾರೆ. ಇದೆಲ್ಲ ಆಗ್ಬೇಕು ಅಂದ್ರೆ ನೀವು ನನ್ನ ಜೊತೆಗಿದ್ದು ನನ್ನ ಕೈ ಹಿಡಿದು ದಾರಿಗೆ ತರಬೇಕು ಅವ್ರಿ ಅಂತ ಮಾಡ್ತೀರಾ ಅಲ್ರಿ ಅಂತ ಅಜ್ಜಿಯವರು ಅವರ ಯಜಮಾನರ ಎದುರುಗಡೆ ನಿಂತ್ಕೊಂಡು ಅಳ್ತಾ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಶಶಿಯವರು ಬರ್ತಾರೆ. ಅಮ್ಮ, ಯಾಕಮ್ಮ ಯಾಕಮ್ಮ ಕಣ್ಣೀರು ಹಾಕ್ತಾ ಇದೀಯ ನೀನು? ಶಶಿ, ಇದು ದುಃಖದ ಕಣ್ಣೀರು, ಸಂತೋಷದ ಕಣ್ಣೀರ ಗೊತ್ತಾಗ್ತಾ ಇಲ್ಲ ಶಶಿ. ಒಂದು ಸಿಗ್ಬೇಕಾದ್ರೆ ಒಂದು ಇನ್ನೊಂದು ಕಳ್ಕೋಬೇಕಾಗುತ್ತೆ. ಅಗಸ್ತ್ಯ, ಅನಿಕಾ ಅವರಿಬ್ರು ನನ್ನ ಮೊಮ್ಮಕ್ಕಳು ಶಶಿ, ನನ್ನೆರಡು ಕಣ್ಣುಗಳು. ಅವ್ರ ಜೀವಕ್ಕೆ ಏನಾದರೂ ತೊಂದರೆ ಆದರೆ ನನ್ನ ಕರಳು ಚುರುಕಂತ ಇದೆ. ಮೇಲಿರೋ ನಿಮ್ಮಪ್ಪ ಕೂಡ ಇದನ್ನ ಸಹಿಸಲ್ಲ ಶಶಿ, ಸಹಿಸಲ್ಲ ಅಂತ ಹೇಳ್ತಾರೆ ಅಜ್ಜಿಯವರು. ನೀವು ಹೇಳ್ತಾ ಇರೋದು ನಿಜ ಅಮ್ಮ, ನನಗೂ ಇಬ್ಳು ಇಬ್ರು ಮಕ್ಕಳು ಅಂತ ಹೇಳ್ತಾರೆ. ನೋಡಿ, ಇಷ್ಟೆಲ್ಲ ಆಗುತ್ತೆ ಅಂತ ಗೊತ್ತೇ ಇರಲಿಲ್ಲ ಅಮ್ಮ ಅಂತ ಶಶಿ ಅವರು ಹೇಳ್ತಾರೆ. ರವಿ ಅವರು ಕೆಳಗಡೆ ಬರ್ತಾರೆ. ಅಲ್ಲ, ಅವಾಗ ಒಂದೇ ಒಂದು ಮಾತು ಏನೋ ಅಪಾಯ ಅಂತ ಸುಮ್ಮನೆ ಇದ್ಬಿಟ್ರಿ ಅಂತ ಹೇಳ್ತಾರೆ. ರಕ್ತದನ್ನ ಕೈಗೆ ಅಂಟಿಸ್ಕೊಳ್ಳೋದು ಬೇಡ ಅಂತ ಹೇಳ್ತಾರೆ. ಅಲ್ಲ ನಿಕ, ಎಲ್ಲ ಚಿಕ್ಕು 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 ಅಂತ ಇದ್ದೆ, ಈ ವಿಷಯ ನನ್ನ ಹತ್ರ ಹೇಳಬೇಕು ಅನ್ಸ್ಲಿಲ್ಲ ಅಲ್ಲ? ಇಬ್ರು ಸೇರ್ಕೊಂಡು ಈ ಥರ ದೊಡ್ಡ ಸತ್ಯವನ್ನ ಮುಚ್ಚಿಟ್ಬಿಟ್ರಿ ಅಂತ ಹೇಳ್ತಾರೆ. ಮಗಳು ಅನ್ನೋ ಕನ್ಸರ್ನ್ಗೆ ಇವಳು ತಂದೆಗಿದ್ದಿದ್ರೆ ಈ ಥರ ಆಗ್ತಾ ಇರಲಿಲ್ಲ ರವಿ ಅಂತ ಹೇಳ್ತಾರೆ. ನೋಡು, ಶಶಿ ಅತ್ತೆ ಇಬ್ಬರು ಸೇರಿ ಹಾಳಾದವಳನ್ನ ಒಪ್ಕೊಳ್ಳೋ ಹಾಗೆ ಮಾಡಿದ್ದು ಅವರೇ ಅಂತ ಹೇಳ್ತಾರೆ. ಅದರಲ್ಲೂ ಆ ಸತ್ಯ ನನಗೆ ಗೊತ್ತಾಗೋಷ್ಟರಲ್ಲಿ ತುಂಬ ಲೇಟಾಗಿ ಹೋಗಿತ್ತು ಅಂತ ಹೇಳ್ತಾರೆ. ಆ ಸಮಯದಲ್ಲಿ ನಾನು ಎಲ್ಲ ವಿಷಯವನ್ನ ಹೇಳಿದರೆ ಅನಿಕಾ ಆಗ ಆಮೇಲೆ ವಿವೇಕ್ ಅವ್ರ ಮದುವೆ ನಿಂತು ಹೋಗ್ತಿತ್ತು ಅಂತ ಹೇಳ್ತಾರೆ. ಹೌದು ಚಿಕ್ಕು ಅಂತ ಅನಿಕಾನು ಹೇಳ್ತಾರೆ. ನನಗೂ ತುಂಬ ಬೇಜಾರಾಗ್ತಾ ಇದೆ ಈ ವಿಷಯ ನಿಮ್ಮ ಹತ್ರ ಹೇಳ್ದೇ ಇದ್ದಿದ್ದಕ್ಕೆ. ಅದಕ್ಕೇನು ಸುಮ್ಮನೆ ರಮ್ಮ ಅಂತ ರವಿ ಅವರು ಹೇಳ್ತಾರೆ. ಈ ಚಿಕ್ಕಪ್ಪ ಇರೋವರೆಗೂ ನೀನು ತಲೆ ಕೆಡಿಸ್ಕೋಬೇಡ, ನಿಮ್ಮ ಸಂಸಾರ ಚೆನ್ನಾಗಿರ್ಬೇಕು, ವಿವೇಕ್ ಜೊತೆ ನಾನು ಮಾತಾಡ್ತೀನಿ, don't worry, ನೀ ಚೆನ್ನಾಗಿರ್ಬೇಕು ಅಂತ ಹೇಳ್ತಾರೆ. ಇದನ್ನ ಅಷ್ಟು ಈಸಿಯಾಗಿ ಸಾಲ್ವ್ ಆಗೋ ಪ್ರಾಬ್ಲಮ್ ಅಲ್ಲ ಚಿಕ್ಕಪ್ಪ ಅಂತ ಹೇಳ್ತಾರೆ. ನಾ ಹೇಳಿದೆ ತಾನೇ, ಚಿಂತೆ ಮಾಡಬೇಡ, ಇದಕ್ಕೆಲ್ಲ ಯಾರು ಕಾರಣ ಹೇಳು, ಅವಳಿಗೊಂದು ಗತಿ ಕಾಣಿಸ್ತೀನಿ ಅಂತ ಕಾವೇರಿ ಬಗ್ಗೆ ಹೇಳ್ತಾರೆ. ನೋಡು, ಸತ್ಯ ಗೊತ್ತಾಗಿದೆ ಅಂತ ಅವಳನ್ನ ಸೊಸೆ ಅಂತ ಒಪ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ತಾರೆ. ಅಲ್ವಾ ಮತ್ತೆ ಅಂತ ರವಿ ಅವರು ಹೇಳ್ತಾರೆ. ಚೆನ್ನಾಗಿರೋ ಸಂಸಾರದಲ್ಲಿ ಈ ಥರ ಮಾಡ್ತಾಳೆ ಅಂದರೆ ನಾನು ಸುಮ್ಮನೆ ಇರ್ತೀನ, ಬಿಡಲ್ಲ ಬಿಡಲ್ಲ ಅತ್ತಿಗೆ ಅಂತ ಹೇಳಿ ರವಿ ಅವರು ಸಿಟ್ಟಿಂದ ಅಲ್ಲಿಂದ ಹೊರಟು ಹೋಗ್ತಾರೆ. ಕಾವೇರಿ ಅವರು ಪಾಪ ತಮ್ಮ ಸಂಸಾರ ಏನಾಗುತ್ತೋ ಅಂತ ಅಳ್ತಾ ಇರ್ತಾಳೆ. ಅನಿಕಾ ಅಳಬೇಡವೆ, ನಿನ್ನ ಕಣ್ಣಲ್ಲಿ ನೀರು ನೋಡೋಕ್ಕೆ ನನ್ನ ಹತ್ರ ಆಗಲ್ಲ ಕಣೆ, ಅಳಬೇಡವೆ ಅಳಬೇಡ ಅಂತ ಅವ್ರ ಅಮ್ಮ ಹೇಳಿ ಅವರನ್ನ ತಬ್ಕೊಳ್ತಾರೆ. ನಿನ್ನನ್ನು ಕೇಳದೆ ಒಂದು ಕೆಲಸನೇ ಮಾಡದೇ ಇರೋ ನಾನು ಆ ಸಮಯದಲ್ಲಿ ಪಟ್ ಅಂತ ಫೋಟೋನ ಕಳಿಸ್ಬಿಟ್ಟೆ ನಾನು ಅಂತ ಶಶಿಯವರು ಹೇಳ್ತಾರೆ. ಬೂದಿ ಮುಚ್ಚಿಟ್ಟ ಆ ಸತ್ಯ ಮೈ ಕೊಡವಿ ಬರಲೇಬೇಕಾಗಿತ್ತು ಅಲ್ವಾ ಅಂತ ಅಜ್ಜಿಯವರು ಹೇಳ್ತಾರೆ. ನಿನ್ನ ಮಾತು ನಿಜ ಅಮ್ಮ ಅಂತ ಹೇಳ್ತಾರೆ. ನೋಡಮ್ಮ, ಹೊರಗೆ ಬರಲೇಬೇಕು ಸತ್ಯ ಅಂತ ಹೇಳ್ತಾರೆ. ಆದರೆ ಅಮ್ಮ, ಬೃಂದಾಗೆ ದೊ ವಿಷಯ ಗೊತ್ತಾದ ನಂತರ ದೊಡ್ಡ ಕುರುಕ್ಷೇತ್ರ ನಡೆದೋಗುತ್ತೆ ಅಂದರೆ ದೊಡ್ಡ ಜಾದುನೇ ನಡೆದೋಗಿದೆ ಅಲ್ಲ ಅಂತ ಹೇಳ್ತಾರೆ. ಇನ್ನೊಬ್ರು ಗಂಡ ಕೆಟ್ಟ ನನ್ನ ಜೊತೆ ಬೇಕು ಅಂತ ಕೇಳೋದು ಆ ಗುಣ ಇಲ್ಲ ನೋಡಿ, ಕೆಟ್ಟ ಗುಣ ಅಂತ ಅಜ್ಜಿ ಹೇಳ್ತಾರೆ. ಸಣ್ಣ ಸಣ್ಣ ವಿಷಯಕ್ಕೂ ಗಲಾಟೆ ಮಾಡೋಳು ಈಗ ಆ ಥರ ಹೇಗೆ ಮಾತಾಡಿದ್ಲು ಶಾಂತಿಯಿಂದ ಅನ್ನೋದೇ ಆಶ್ಚರ್ಯ ಅಮ್ಮ, ಆಶ್ಚರ್ಯ ಅಂತ ಹೇಳ್ತಾರೆ. ಇನ್ನು ಮುಂದೆ ನಾವು ಏನು ಮಾಡಬೇಕು ಅಂತ ನಾವು ಯೋಚನೆ ಮಾಡೋಣ ಅಂತ ಹೇಳ್ತಾರೆ. ಇಲ್ಲ, ಇದು ಇಲ್ಲಿಗೆ ಮುಗಿಯುತ್ತೆ ಅಂತ ಅನ್ನಿಸ್ತಾ ಇಲ್ಲ ಅಮ್ಮ. ವಿವೇಕ ನೋಡಿದ್ರೆ ಅಮ್ಮ ವಿವೇಕ ನೋಡಿದ್ರೆ ಅಂತ ಹೇಳ್ತಾರೆ.
ನನಗೆ ಯಾಕೋ ತುಂಬ ಭಯ ಆಗ್ತಾ ಇದೆ ಅಂತ ಹೇಳ್ತಾರೆ. ಅದೆಲ್ಲ ಸರಿ ನೋಡು, ಪ್ರೀತಿನೇ ಇಲ್ಲದೆ ಇರೋ ಅಗಸ್ತ್ಯಂಗೆ ಕಾವೇರಿಗೆ ಮೇಲೆ ಪ್ರೀತಿ ಆಗ್ಲಿಲ್ವಾ? ಅನಿಕಾಗೂ ಹಾಗೆ ವಿವೇಕನು ಪ್ರೀತಿಸಿದಾನೆ, ಎಷ್ಟು ದಿನ ಅಂತ ಕೋಪ ಮಾಡ್ಕೊಂಡಿರ್ತಾನೆ. ನೀ ಯೋಚನೆ ಮಾಡಬೇಡ, ಅದು ನಿಜಾನೇ ಅಮ್ಮ. ನೋಡು, ಎಷ್ಟು ಕೋಪ ಇದೆ ಅಷ್ಟು ಪ್ರೀತಿ ಇರುತ್ತೆ ಅಂತ ಹೇಳ್ತಾರೆ. ನೋಡಿ, ಈಗ ಸದ್ಯಕ್ಕೆ ನಾನು ಸತ್ಯದ ಭಾರವನ್ನು ಎಲ್ಲರಿಗೂ ತಿಳಿಸಿ ನನ್ನ ಮನಸ್ಸು ಹಗುರಾಗಿದೆ ಅಂತ ಹೇಳ್ತಾರೆ. ನೋಡು, ಎಲ್ಲ ಒಳ್ಳೇದಾಗಲಿ, ಎಲ್ಲರೂ ಒಳ್ಳೇದಾಗುತ್ತೆ ಅಂತ ನಾವು ನಂಬೋಣ ಅಂತ ಶಶಿ ಮತ್ತು ಅಜ್ಜಿಯವರು ಅವರು ಕೈ ಮುಗಿತಾರೆ ಯಜಮಾನರಿಗೆ. ಅಲ್ಲೇ ಎದುರುಗಡೆ ಕುತ್ಕೊಂಡಿರ್ತಾರೆ. ಬೃಂದ ಮೇಡಮ್, ನಿಮಗೆ ಬಿಸಿ ಬಿಸಿ ಗಂಜಿ ತೆಗೆದುಕೊಂಡು ಬಂದಿದ್ದೀನಿ, ಇದನ್ನ ತಿನ್ನಬೇಕು ಅಂತ ಹೇಳ್ತಾರೆ. ನನಗೆ ಬೇಡ ಕಾವೇರಿ ಅಂತ ಹೇಳ್ತಾರೆ. ನೀರು ತೆಗೆದುಕೊಂಡು ಬರ್ತಾರೆ ಅಗಸ್ತ್ಯ ಅವರು. ಅವಾಗ ಕಾವೇರಿ ಅವರು ಗಂಜಿನ ಬೃಂದಾಗೆ ಕುಡಿಸ್ತಾ ಇರ್ತಾರೆ. ಬೃಂದ ಅವರು ಸುಮ್ಮನೆ ಗಂಜಿನ ಕುಡಿತಾ ಇರ್ತಾರೆ. ಅಗಸ್ತ್ಯ ಅವರು ಅಲ್ಲೇ ಕುತ್ಕೊಂಡು ನೋಡ್ತಾ ಇರ್ತಾರೆ ಕಾವೇರಿ ಅವರು ತಿನ್ನಿಸ್ತಾ ಇರೋದು. ಬೇಡ ಕಾವೇರಿ, ಸಾಕು ಕಾವೇರಿ ಅಂತ ಬೃಂದ ಅವರು ಹೇಳ್ತಾರೆ. ಮೇಡಮ್, ಇನ್ನೊಂದು ಎರಡು ಚಮಚ ತಿಂದ್ಬಿಡಿ ಅಂತ ಕಾವೇರಿ ಅವರು ತಿನ್ನಿಸ್ತಾರೆ. ಬೃಂದ ಅವರು, ಕಾವೇರಿ ಒಂದು ಹೆಣ್ಣಾಗಿ ಇಷ್ಟೊಂದು ಕಷ್ಟ ಅವಮಾನ ಹೇಗೆ ಸಹಿಸ್ಕೊಂಡೆ ಅಂತ ಬೃಂದ ಅವರು ಕೇಳ್ತಾರೆ. ಅದರಲ್ಲೂ ನಿನ್ನ ಗಂಡ ಇನ್ನೊಬ್ಬರನ್ನ ಮದುವೆ ಆಗ್ತಾ ಇದ್ದಾರೆ ಅಂತ ಗೊತ್ತಾದ್ಮೇಲೂ ಹೇಗೆ ಇಷ್ಟೊಂದು ಕಾಮ್ ಆಗಿದ್ದೆ ನೋಡಿ, ಯಾರಿಗಾದ್ರೂ ಇದನ್ನೆಲ್ಲ ಸಹಿಸ್ಕೊಳ್ಳೋಕ್ಕೆ ಸಾಧ್ಯನಾ ಅಂತ ಹೇಳ್ತಾರೆ. ನಾನಾಗಿದ್ರೆ ನನಗೆ ಹಿಂಗೆ ಮಾಡಿಬಿಟ್ನಲ್ಲ ಅಂತ ಅವನನ್ನು ಕತ್ತು ಹಿತ್ಸ್ಕೋಕೆ ಹೋಗ್ಬಿಟ್ಟಿರ್ತಿದ್ನೇನೋ ಅಂತ ಹೇಳ್ತಾರೆ. ಹೆಣ್ಣು ಅಂತ ನೀವೇ ಹೇಳಿದ್ರಲ್ಲ, ಹೆಣ್ಣಿಗೆ ಈ ಥರ ಅನಿವಾರ್ಯದ ಅನಿವಾರ್ಯತೆಯಲ್ಲೂ ಈ ಥರ ಸುಮ್ಮನಿದೆಯಲ್ಲ ಅಂತ ಹೇಳ್ತಾರೆ. ನೋಡಿ, ಅಗಸ್ತ್ಯ ಅವರ ಆಸೆ ಕನಸಿಗೆ ನನ್ನ ಕರ್ತವ್ಯ ಆಗಿತ್ತು ಅಂತ ಹೇಳ್ತಾರೆ. ನೀನೇ ಕಾವೇರಿ ಗ್ರೇಟ್ ಅಂತ ಬೃಂದ ಅವರು ಹೇಳ್ತಾರೆ. ಅಗಸ್ತ್ಯ, ನಿಮ್ಮ ಜೊತೆ ನಾನು ಹೇಗೆಲ್ಲ ಬಿಹೇವ್ ಮಾಡಿದ್ದೀನಿ, ನನಗೆ ಬೇಜಾರಾಗುತ್ತೆ ಅದನ್ನೆಲ್ಲ ನೆನೆಸ್ಕೊಂಡ್ರೆ ಅಂತ ಹೇಳ್ತಾರೆ. ಆದರೆ ನೀವು ಹೇಗೆ ಪೇಷನ್ಸಿಂದ ತಡ್ಕೊಂಡ್ರಿ ಅಂತ ಬೃಂದ ಅವರು ಕೇಳ್ತಾರೆ. ಸಾರಿ ಬೃಂದ, ನಿನಗೆ ಹರ್ಟ್ ಮಾಡೋ ಉದ್ದೇಶ ನನ್ನದು ಆಗಿರಲಿಲ್ಲ ಅಂತ ಹೇಳ್ತಾರೆ. ನಿನ್ನ ಮನಸ್ಸಲ್ಲಿ ಫೀಲಿಂಗ್ ಬರ್ತಾ ಇದೆ ಅಂತ ಆಮೇಲೆ ಎಲ್ಲದನ್ನು ಹೇಳಬೇಕು ಅಂತ ಅಂದ್ಕೊಂಡೆ. ನೋಡು, ಸಿಸ್ನ ಮದುವೆ ಆಗಬೇಕು ಅಂತಂದರೆ ನೀನು ಬೃಂದನ್ನ ಮದುವೆ ಆಗಲೇಬೇಕು ಅಂತ ಅಂದಾಗ ಈ ಥರ ಆಗೋಯ್ತು ಅಂತಂದೆ. ಭಾವಂಗೆ ಎಷ್ಟು ಪ್ರೀತಿ ನಿನ್ನ ಮೇಲೆ ಅಂತ ಹೇಳ್ತಾರೆ. ಇವಳು ಇಷ್ಟಪಟ್ಟಿರೋದನ್ನು ನಾನು ಕೊಡಬೇಕಾಗಿರೋದು ನಂದು ರೆಸ್ಪಾನ್ಸಿಬಿಲಿಟಿ. ಹಾಗಂತ ನಿಮಗಾಗಲಿ ಕಾವೇರಿಗಾಗಲಿ ಮೋಸ ಮಾಡಬೇಕು ಅಂತ ನಂದು ಉದ್ದೇಶ ಇರಲಿಲ್ಲ ಅಂತ ಹೇಳ್ತಾರೆ. ಆಲ್ರೆಡಿ ನಾನು ಮದುವೆ ಆಗಿದ್ದೀನಿ, ಮತ್ತೆ ನಿಮ್ಮನ್ನು ಮದುವೆ ಆದರೆ ನಿಮಗೂ ದ್ರೋಹ ಮಾಡ್ದ ಹಾಗೆ ಅಲ್ವಾ ಬೃಂದ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಅಲ್ಲಿ ಬೃಂದ ಅವರು ಕುತ್ಕೊಂಡು ನೋಡ್ತಾ ಇರ್ತಾರೆ ಅಗಸ್ತ್ಯ ಅವರನ್ನ.